ಅಲ್ಲೋಡಮ್ಮ ಅಲ್ಲಿ ಎಗರ್ಸ್ ಓದಿಯೋದು. ಏನ್ ಮಾಡ್ತಿದ್ರಿ ಏನ್ ಮಾಡ್ತಿದ್ರಿ ಬೆಳಗ್ಗೆಯಿಂದ? ಏನ್ ಕಿತ್ತಾಡೋಕಿದ್ರಾ?
ಗೋವಿಂದ ಕಾಣ್ತ ಗೋವಿಂದ.
ನಮ್ಮಮ್ಮಂದು ಹೆಲ್ಮೆಟ್ ಗ್ಲಾಸ್ ಹೊಡೆದೋಗಿತ್ತು, ಹೊಸ ವೈಸರು. ಹಾ, ನಾನು ಹೊಸ ವೈಸರ್ ಹಾಕಿಸ್ಕೊಂಡು ಇವಾಗ ಮನೆ ಕಡಿಕೆ. ಇನ್ನು ಏನೇನೋ ತಗೋಬೇಕಲ್ಲ ತಾವು.
ನಮ್ಮ ಬೆಕ್ ಸಂಸಾರದ ಇನ್ನ ಇದೆ ಪೆಂಡಿಂಗ್.
ಹಾ, ಮಕ್ಳಿಗೆ ಊಟ ತಗೊಂಬಂದ್ಬಿಡು.
ರಿಟರ್ನ್ ಮಾಡು ಫುಡ್ಡು.
ಆ ಲೀಟ್ರ್ ಮಡ್ಡು ಮತ್ತು ಡ್ರೈ ಫುಡ್ಡು ಒಂದೊಂದು ಬ್ಯಾಗು. ಸೊ ಇವಾಗ ಫುಡ್ ವ್ಲಾಗ್ಸ್ನ ಕೇಳ್ತಾ ಇದ್ರೆ ಅಲ್ವಾ ನೀವು, ಮಕ್ಳಿಗೆ ಎಲ್ಲಿಂದ ತತ್ತೀರ ಏನು ಅಂತ. ನೋಡಿ, ಇದು ಚಾಮರಾಜಪೇಟೆಯಲ್ಲಿರೋದು ಮಂಜುನಾಥ ಎಂಟರ್ಪ್ರೈಸಸ್ ಅಂತ ಅಂಗಡಿ, ಪ್ರಮೋಷನ್ ಅಂತಲ್ಲ. ಇಲ್ಲಿ ನಿಮಗೆ ಸಿಗುತ್ತೆ. ನಾವು ಚಾಮರಾಜಪೇಟೆ ಸರೌಂಡಿಂಗು ಅಥವಾ ಏನೋ ಗಾಂಧಿ ಬಜಾರು ಆ ಕಡೆ ಸರೌಂಡಿಂಗ್ ಆದರೆ ಇಲ್ಲಿ ತೊಗೊಂಬರ್ಬೋದು. ಎಷ್ಟಾಗುತ್ತೆ ಏನು ಎಲ್ಲ ಹೇಳ್ತೀನಿ. ಇವಾಗ ಜಸ್ಟ್ ನನಗೆ ಒಂದು ಲೀಟ್ರ್ ಮಡ್ ಇಪ್ಪತ್ತೈದು ಕೆ ಜಿ ಮತ್ತು ಮಿಯೋ ಪರ್ಷಿಯನ್ ಕಿಟನ್ ಏಳು ಕೆ ಜಿ ಬ್ಯಾಗು ಎರಡು ಬೇಕು. ಸೊ ಇವಾಗ ಅಮ್ಮ ಹೋಗಿದ್ದಾರೆ, ಎತ್ತಾಕೊಂಡ್ಬರ್ತಾರೆ. ಇವಾಗ ಇಲ್ಲಿ ಹಿಡ್ಕೊಂಡು ಹೋಗೋದೆ ಸೀದಾ. ಸೊ ಫುಡ್ ತೊಗೊಂಡೋಗೋಣ, ಮಕ್ಕಳು ಕಾಯ್ತಾ ಇರ್ತಾರೆ ಬೆಳಗ್ಗೆಯಿಂದ. ನಾವು ಆಚೆ ಇದೀವಿ ಇವತ್ತು.
ಬೀದಿ ನಾಯಿ ಮರಿಗಳಿಗೆಲ್ಲ ಕಣ್ಬಿಟ್ಟಿವೆ, ಊಟ ಮಾಡೋ ಸಮಯ ಆಯಿತು. ಪಪ್ಪಿದೆ ತೊಗೊಂಡಿದ್ದೀನಿ, ಸ್ಮಾರ್ಟ್ ಆಟು ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು.
ಸ್ಮಾರ್ಟ್ ಆಟ್ ತೊಗೊಂಡಿದ್ಯಾ? ನಾಯಿ, ಬೀದಿ ನಾಯಿಗೆ.
ಪಪ್ಪಿಗಳು ಹಾಂ ಪಪ್ಪಿಗಳೆಲ್ಲ ಚೆನ್ನಾಗಿವೆಲ್ಲ, ಹೆಲ್ದಿಯಾಗಿ ಇನ್ನೂ ಚೆನ್ನಾಗಿ ಹೆಲ್ದಿ ಆಗ್ತಾವಂತ. ಇನ್ನು ಅಡಾಪ್ಷನ್ ಕೊಡಬೇಕಲ್ಲ, ಒಂದು ತಿಂಗಳು ಪಾಪ ಚೆನ್ನಾಗಿ ಊಟ ಹಾಕ್ಬಿಡೋಣ, ಹೆಲ್ದಿ ಆಗ್ಬಿಡ್ಲಿ.
ಹ್ಞೂ
ಎಷ್ಟು ದಿನ ಬರುತ್ತೋ ಐಡಿಯಾ ಇಲ್ಲ, ನೋಡೋಣ.
ಓಕೆ. ಸೊ ನಾಯಿಗೆ, ಬೀದಿ ನಾಯಿಗೆ ಊಟ. ಈ ಕಡೆ ಬಾ.
ಹಾಂ,
ಆ ಕಡೆ ನಮ್ಮ ಮಕ್ಳಿಗೂ ಬಂತು ಊಟ. ಇವಾಗ ಗಾಡಿಗೆ ಹಾಕೋಬೇಕು, ಹಾಕ್ಸ್ಕೊಂಬಿಡೋಣ. ಹಾಂ, ಎಲ್ಲ ಹೋಯ್ತು ಇದು ರೋಸೆಲ್ಲ.
ಏನಾಯಿತು, ಬಾಡೋಯ್ತಾ?
ಹ್ಞೂ, ಬಿಸಿಲಿಗೆ.
Thank you sir. Thank you.
Thank you sir. ಇದು ಇಟ್ಕೊ. ಸೊ ನಾಯಿಗೆ ಬೆಕ್ಕಿಗೆ ಎಲ್ಲರಿಗೂ ಆಯಿತು ಇವಾಗ.
ಅಲ್ಲ, ತಿಂಗಳಿಗೆ ಫಸ್ಟ್ ಶುರುವಾಗ್ಬಿಟ್ರೆ ಹತ್ತನೇ ತಾರೀಕು ಶುರು ಆದ್ರೆ ನಮ್ಗೆ ಹೆಂಗೆ ರೇಷನ್ ಬೇಕು, ನಮ್ಮ ಮಕ್ಳಿಗೂ ಹಾಗೆ ಬೇಕು, ಬೀದಿ ನಾಯಿಗೂ ಬೇಕು, ಪಾಪ ಎಲ್ಲಾರ್ಗು ಬೇಕೇ ಬೇಕು.
ಹ್ಞೂ
ಹತ್ತನೇ ತಾರೀಕು ಒಳಗಡೆ ನಾವು ಮನೆಗೆ ಹೆಂಗೆ ತಂದ್ವಿ ಮೊನ್ನೆ ಹೋಗಿ, ಇವತ್ತು ಇವ್ರಿಗೆ.
ಓಕೆ, ಸೊ ಇವಾಗ ಹೋಗೋಣ ಬನ್ನಿ. ನಮ್ಮಮ್ಮ ನಾನು ಅವಸ್ಥೆ ಹೆಂಗೆ ಮಾಡೋರು ಗೊತ್ತಾ? ನೋಡಿ, ಫುಲ್ಲು ನೋಡು. ಇಲ್ಲಿ ನೋಡಿ, ಇವಾಗ ಹಾಲು ಬೇರೆ ತಗೊಂಡ್ರು. ಆ ಕಡೆ ಊಟ, ಆ ಕಡೆ ಮಣ್ಣು, ಈ ಕಡೆ ಇಲ್ಲೊಂದಷ್ಟು. ಗಾಡಿ ಎಲ್ಲಿಂದ ಓಡ್ಸೋಣ ನಾನು ಹಿಂಗೆ ಹಾಕಿದ್ರೆ? ಇವಾಗ ಅದೇನೋ ತರಕಾರಿ ಬೇರೆ ತಗೊಬರಕ್ ಹೋಗೋರಲ್ಲಿ ನೋಡಿ, ತರಕಾರಿ ತಗೊಬರಕ್ ಹೋಗೋರೆ. ಮೊನ್ನೆ ಮಾರ್ಕೆಟಲ್ಲಿ ತಂದಿದ್ದೆಲ್ಲ ಖಾಲಿನೇ ಆಗೋಗ್ಬಿಡು ಈ ತರಕಾರಿ. ಇವಾಗ ಮತ್ತೆ ತರಕ್ ಹೋಗೋರೆ.
ಏನಮ್ಮ ಓದ್ಕೊಂಬಂದೆ ಮತ್ತೆ?
ಸಂಸಾರ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಆಮೇಲೆ ಹಸಿಮೆಣಸಿನ್ಕಾಯಿ ಅಷ್ಟೇ ಸಂಸಾರ.
ಹಾಂ ಅಷ್ಟೇನಾ?
ಹ್ಞೂ ಅಷ್ಟೇ ಅಂತೆ.
ಎಷ್ಟಾಯ್ತು ಕೊತ್ತಂಬರಿ ಕಟ್ಟಿಲಿ?
ನಲ್ವತ್ತು ರೂಪಾಯಿ ಕಟ್ಟು.
ಕಟ್ಟು ನಲ್ವತ್ತು ರೂಪಾಯ
ಹಾಂ, ಮಾರ್ಕೆಟಲ್ಲಿ ಹತ್ತು ರೂಪಾಯಿ. ಇದು ಚಾಮರಾಜಪೇಟೆ ಮೇಡಮ್.
ತಗೊಂಡ ನಲ್ವತ್ತು ರೂಪಾಯಿ ಕೊಟ್ಟು ಕೊತ್ತಂಬರಿನ?
ಏನು ಮಾಡ್ತೀಯ, ಜೀವನ ಮಾಡಬೇಕಲ್ಲ. ನಾನು ಕೊತ್ತಂಬರಿ ಸೊಪ್ಪಿಲ್ಲ ಅಂದ್ರೆ ಅಡುಗೆನೇ ಮಾಡಲ್ಲ, ನನ್ನ ಕೈಲಿ ಆಗಲ್ಲ.
ಮನೆ ಬಿಟ್ಟೋಗ್ ನೀನು.
ಇರಿಟೇಷನ್ ಇರಿಟೇಷನ್ ಆಗುತ್ತೆ. ಕ್ಯಾರೆಟು ಎಲ್ಲದಕ್ಕೂ ಬೇಕಾ, ಕೋಸಂಬರಿಗೆ ಹುಳಿಗೆ ಎಲ್ಲ ಬೇಕಾ. ಹಸಿಮೆಣಸಿನ್ಕಾಯಿ ಬೇಕಾದರೆ ಬಾಯಿಗೆ ಇಡ್ತಾ ಇರ್ಬೇಕಾ ಎಲ್ಲರಿಗೂ. ನನ್ನ ರೇಗಿಸಿದ್ರೆ ಎಷ್ಟೇ ಸಂಸಾರ.
ನಾನು ಗಾಡಿ ಓಡಿಸೋಳ್ ಸಂಸಾರ ನೋಡು.
ಏ
ಏ ಅದ್ರೊಳಗೆ ಹಾಕ್ಬಿಡ, ಗುಲಾಬಿ ಇದೆ ಅಮ್ಮಿ.
ಓಕೆ ಬ್ರೋ,
ಆ ತರಕಾರಿ ಇಲ್ಲಿಕ್ಕು, ಗುಲಾಬಿ ನಾಳ್ ಮಾಡ್ತಾರೆ. ಹ್ಮ್ ಏನ್ ಮಾಡ್ತೀಯ ಹೇಳು, ನೀನ್ ಸಂಸಾರ ಕಟ್ಕೊಂಡು ನನಗೆ.
ಎಲ್ಲೆಲ್ಲಿ ಸಿಗಿಸ್ತೀಯ ಜಾಗ ಇದ್ದೀರ ಅಂದ್ರೆ
ಹತ್ತು ಹೋಗೋಣ ಮನೆಗೆ, ಮಕ್ಳು ಕಾಯ್ತವ್ರೆ.
ಅದಕ್ಕೆ ಟ್ರೈನ್ ತಗೋ ಅಂದಿದ್ದು.
ಓಹೋ ಮಕ್ಕಳ ಏನು ನೋಡ್ತಾ ಇದ್ದೀರಾ? ಹಾಯ್, ಸುಸ್ತಿ ಆಗೋಯ್ತು, ಎತ್ಕೊಂಬರ. ಅಯ್ಯಪ್ಪ, ಹಾ ಯಾರಿದ್ದಾರೆ ಇಲ್ಲಿ? ಪರಿ ನೋಡ್ತಾ ಇದ್ದಾಳೆ. ಮಕ್ಕಳಿಗೆಲ್ಲ ಊಟ ಬಂದಿದೆ, ಬಾಗ್ಲು ತೆಗಿತೀನಿ. ಏನ್ ಮಕ್ಕಳ ಊಟ ಬಂತಾ? ಲಿಟ್ರ್ ಮಟ್ ಬಂತಾ? ಗುಟ್ಟಾಗಿದ್ದೀರಾ ಎಲ್ಲರೂ? ತಿಂಗಳ ತಿಂಗಳ ನಮಗೆ ರೇಷನ್ ಬಂದಂಗೆ ನಿಮಗೂ ಒಂದನೇ ತಾರೀಕಾದ್ರೆ ರೇಷನ್ ಬಂದ್ಬಿಡ್ಬೇಕು ಅಲ್ವಾ? ಎಂಕ್ವೈರಿ ಮಾಡ್ತಾವಳೆ ಪುಟ್ಟಿ. ಹಾಂ ಕೆರೆದ್ಬಿಡು ಅವಳು ಬಂದ ತಕ್ಷಣ ಆ ಗೋಣಿ ಚೀಲನ ಕೆರೆದ್ಬಿಡ್ಬೇಕು ಅವಳು, ಇಲ್ಲ ಅಂದರೆ ಅವಳು ಸಮಾಧಾನ ಆಗಲ್ಲ. ಹಾಂ ಡೂಪ್ಲಿಕೇಟ ಒರಿಜಿನಲ್ಲ ಅಂತ ಚೆಕ್ ಮಾಡ್ತಾವಳು ಅವಳು, ಸ್ಕ್ಯಾನ್ ಮಾಡಿಬಿಟ್ಟು.
ಕರೆಕ್ಟ್ ಆಗಿದೆಯಮ್ಮ ನಿಂದೇನ ಬ್ರ್ಯಾಂಡು?
ಹ್ಞೂ ನೋಡಲ್ಲಿ
ರೆಗ್ಯುಲರ್ ಬ್ರ್ಯಾಂಡ್
ಇದು ಹ್ಯಾಪಿ ಲೀಟರ್ ಮಡ್ಡು ಇಪ್ಪತ್ತೈದು ಕೆ ಜಿ. ಇದು meow ಪರ್ಷಿಯನ್ ಕಿಟನ್ನು. ಸೊ ಬಿಲ್ ಎಷ್ಟಾಯಿತು ಅಂತ ಹೇಳ್ತೀನಿ ರೀ.
ನಾಲ್ಕು ಸಾವಿರದ ಮುನ್ನೂರ ಮೂವತ್ತು.
ನಾಲ್ಕು ಸಾವಿರದ ಮುನ್ನೂರ ಮೂವತ್ತೈತಂತೆ, ಸ್ಪ್ಲಿಟ್ ಅಪ್ ಮಾಡ್ಕೊಡ್ತೀನಿ ರೀ. ಪುಟ್ಟಿ ಪುಟ್ಟಿ ರೊಟ್ಟಿ ತಿಕ್ಕದ ಮೇಲೆ ತಟ್ಟಿ. ಅವಳು ಏನು ಸಿಕ್ಕಿದ್ರು ದಿಂಬಾಡ್ಕೊಂಡು ಮಲಿಕೋತಾಳೆ. ಬೇಬಿ ಓಲೆ ಬೇಬಿ ಮುದ್ದು ಬೇಬಿ. ಅಲ್ಲಿ ನೋಡಮ್ಮ, ಅಲ್ಲಿ ನೋಡಮ್ಮ, ಒದಿಯೋದು ನೋಡಮ್ಮ, ಅವಳು ಎಗ್ರಸ್ ಒದಿತಾಳೆ ಆ ಮಗುಗೆ. ಹಾಲು ಕೊಡಲ್ವಂತೆ.
ಆರು ಕುಡಿಯ ವೈದ್ಯನು
ಅಲ್ಲಿ ನೋಡಮ್ಮ, ಅಲ್ಲಿ ಎಗ್ರಸ್ ಒದಿಯೋದು.
ಒದಗಿಸಿದ್ದೇನೆ, ಅವನಿಗೆ ಬುದ್ಧಿ ಬಂದಿಲ್ವಾ ಇನ್ನ? ಏ ಹೋಗೋ,
ದಡಿಯಾ, ಇನ್ನು ನಿಮ್ಮ ಅಮ್ಮನ ಹತ್ರ ಅಲ್ಲಿ ಕುಡಿತೀಯಲ್ಲ, ನಾಚಿಕೆ ಮನೆ ಬರೋದಿಲ್ವನ್ನ ನಿನ್ಗೆಲೇ? ಆ ಯಾರೋ ಊಟ ತಗೊಂಬಂದಿದ್ದು? ಒಂದು thanks ಹೇಳಿದ್ರನ್ರು ನಮಗೆ?
ಏ ಟೈಮಿಲ್ಲ ಹೋಗೋಣ.
ಆ ಸೆಕೆಂಡ್ ಕೊಟ್ರ ನಮಗೆ? ಏನು ಮಾಡಬೇಡ್ರಿ ನನ್ನ ಮಕ್ಕಳ, ಮೂರು ಫ್ಲೋರ್ ಎತ್ಕೊಂಬತ್ತೀವಿ. ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟು.
ಇಲ್ಲ ಅಣ್ಣ ಅಂದ್ರು ಒತ್ಕೊಂಡೇ ಬರ್ಬೇಕು.
ಹ್ಮ್ ಏನೇ ಕುರ್ಕುನಿ ಕುಂತ್ಕೊಂಡ್ಬಿಟ್ಟಿದ್ಯಾ?
ಅವಳಿಗೇನಾರ ಐತ ಅವಳಿಗೇನಾರ ಐತೆ ಇಲ್ಲಿ ಕಮಿಷನ್ನು?
ಹ್ಮ್ ಕುರಿ, ಹೇ ಕುರಿ, ಏಯ್ ಅಲ್ಲಿ ನೋಡಮ್ಮ ಅವಳನ್ನ.
ಕಮಿಷನ್ ಕೊಡು ಅವಳಿಗೆ ಸ್ವಲ್ಪ. ಹಲೋ ಮೆಂಡ್ರಿ, ಒಂಡ್ರೆ ಮುಂಡೆ ಅವಳು ಒಂಡ್ರೆ.
ಕುರ್ಕುನಿ ಏನೋ ಲಾರ್ಡ್ ಇವಳು ಇವಳು ಇಲ್ಲಿ ಕೂತ್ಕೊಂಡು ಅವ್ರನ್ನೆಲ್ಲ ವಾಚ್ ಮಾಡ್ತಾವಳೆ. ಓಹೋ ಕುರಿ, ಹಲೋ, ಏನ್ ಮಾಡ್ತಿದ್ರಿ? ಏನ್ ಮಾಡ್ತಿದ್ರಿ ಬೆಳಗ್ಗೆಯಿಂದ? ಏನ್ ಕಿತ್ತಾಕಿದ್ದೀರಾ? ಆನಂದ ಆಗೋಯ್ತಾ ಫ್ಯಾನ್ ಹಾಕಿದ್ದಕ್ಕೆ? ಎಲ್ಲ ಕೂತ್ಕೊಂಡ್ಬಿಟ್ಟಿದ್ದೀರಾ ಸೈಲೆಂಟಾಗಿ. ಲೀಟ್ರ್ ಮಡ್ಡು ಇಪ್ಪತ್ತೈದು ಕೆ ಜಿ ಹ್ಯಾಪಿ ಲೀಟ್ರ್ ಮಡ್ಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗಿದೆ. ಡ್ರೈ ಫುಡ್ಡು ಎರಡು ಸಾವಿರದ ನೂರು ರೂಪಾಯಿ ಆಗಿದೆ. ಸೊ ಏನಂದರೆ ಒಂದು ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ ಅಷ್ಟೇ ಎಲ್ಲ ಕಡೆ, ಹತ್ತರಿಂದ ಹದಿನೈದು ಪರ್ಸೆಂಟು. ಸೊ ಇವಾಗ ಇಷ್ಟು ಐಟಮು ಆ ನಾಯಿಗೆ ಊಟ ಸೇರಿ ನಾಲ್ಕು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಆಗಿದೆ ಇಷ್ಟಕ್ಕೆ. ಏನು ಮಾಡ್ತೀರಾ? ಬೆಕ್ಕು ಸಾಕ್ತೀರಾ, ನಾಯಿ ಸಾಕ್ತೀರಾ? ಏಯ್ ಬೇಬಿ, ಶೇಮ್ ಶೇಮ್ ಮಾಡ್ರಿ ಅವ್ನಿಗೆ, ಶೇಮ್ ಶೇಮ್ ಮಾಡ್ರಿ ಎಲ್ಲರೂ ಬೇಗ. ಥೂ, ಚಡ್ಡಿ ಹಾಕೊಳ್ಳೋ ಗಂಡಸು ಶೇಮ್ ಶೇಮ್ ಮಾಡ್ತಾರೆ ಬೇಬಿ ನಿಂಗೆ. ಹಂಗಂದ ತಕ್ಷಣ ನಾಚ್ಕೊಬಿಟ್ಟ. ಆಯ್ತು ಬಿಡು, ರೆಕ್ಸಲ್ಲ ಯಾಕಾಡ್ತೀಯ?
ನಾಳೆ ಹಬ್ಬ ಅವನಿಗೆ, ಯುಗಾದಿ.
ಹ್ಞೂ ಆಯ್ತು ಬಿಡು. ಸೊ ಇವಾಗ ಇಷ್ಟು ಬಿಲ್ ಆಯಿತು, ಮನೆಗೆ ಬಂದಿದ್ದೀವಿ. ನಮ್ಮ ಬೇಬಿಗೆ ಏನೋ ಬೇಕಂತೆ, ಅವನಿಗೂ ಕೊಟ್ಟು ನಾವು ತಿಂದು ರೆಸ್ಟ್ ಮಾಡೋಣ. ಟಾಟಾ ಬಾಯ್ ಬಿಡು. ಲೋ ಬೇಬಿ, ಬಾಯ್ ಹೇಳು, ಬಾಯ್ ಮಾಡಲೇ.
ಮಾಡ್ತೇವೆ ಕಾಟ.
ಮುತ್ಕೊಟ್ಬಿಡು ಎಲ್ಲರಿಗೂ ಹೋಗ್ಲಿ ಒಂದು. ಹ್ಞೂ ಕಿಸಿ ಕೊಟ್ಬಿಡು ಬೇಗ, ಕಿಸಿ ಕೊಟ್ಬಿಡು ಬೇಬಿ.
ತಪ್ಪಾಯ್ತು.
ಕೊಟ್ಟ, ಹೇಳಿದ ತಕ್ಷಣ ಕೊಟ್ಟ.